ಆಗಮಿಸಿರುವ ಎಲ್ಲ ಆತ್ಮೀಯರಿಗೂ ವಂದನೆಗಳು. ನಾನು ನ್ಯೂ ಕಮಲಾಬಾಯಿ ಹೈಸ್ಕೂಲು ಕಡಿಯಾಳಿಯಲ್ಲಿ 31 ವರ್ಷಗಳ ಕಾಲ ಶಿಕ್ಷಕಿಯಾಗಿ ಉದ್ಯೋಗದಲ್ಲಿದ್ದು ಮೊನ್ನೆ ಜೂನ್ 30ರಂದು ನಿವೃತ್ತಿಯಾದೆ. ಈ ಪ್ರಯುಕ್ತವಾಗಿ ನನ್ನ ಮಕ್ಕಳಾದ ಅಲಕಾ ಜಿತೇಂದ್ರ, ಮಾನಸಿ ಸುಧೀರ್ ಮತ್ತು ನನ್ನ ಪತಿ ಶ್ರೀ ಮುರಳೀಧರ ಉಪಾಧ್ಯರು ಇಲ್ಲಿ ಒಂದು ನನ್ನ ಹಿತೈಷಿಗಳು, ಬಂಧುಗಳು, ಮಿತ್ರರು ಇವರನ್ನೆಲ್ಲ ಒಂದುಗೂಡಿಸಿ ಅವರೊಂದಿಗೆ ಕೆಲ ಹೊತ್ತು ನಾನು ಸಂತೋಷದಿಂದ ಕಾಲ ಕಳೆಯುವುದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನನ್ನ ಕೃತಜ್ಞತೆಗಳು. ಅನುಭವವು ಸವಿಯಲ್ಲ, ಅದರ ನೆನಪೇ ಸವಿ ಎಂಬ ಕವಿವಾಣಿಯಂತೆ ನನ್ನ ಬಾಲ್ಯದ ದಿನಗಳು ಕಷ್ಟದ ದಿನಗಳೇ ಆಗಿದ್ದವು. ನನ್ನ ಅಪ್ಪ ಒಬ್ಬ ಪ್ರೈಮರಿ ಶಾಲೆಯ ಅಧ್ಯಾಪಕನಾಗಿದ್ದರು. ಆ ಕಷ್ಟದ ದಿನಗಳಲ್ಲಿ ಅದು ಹೇಗೋ ಮಕ್ಕಳಾದ ನಮಗೆ, ಅಂದರೆ ನನ್ನ ಇಬ್ಬರು ಅಣ್ಣಂದಿರು, ಒಬ್ಬ ತಮ್ಮ, ನಾನು, ನಮಗೆಲ್ಲ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸಿದ್ರು. ಮತ್ತು ನಮಗೆ ಇಂದು ನಾವಿಂದು ಏನಾಗಿದ್ದೇವೋ, ಅಂದರೆ ಒಂದು ಒಳ್ಳೆಯ ಬದುಕನ್ನು ನಾವು ಸಾಗಿಸುವುದಕ್ಕೆ ನಮ್ಮ ಹೆತ್ತವರು, ಅಂದರೆ ತಂದೆ ಮತ್ತು ಅಮ್ಮ, ಅಪ್ಪ ಮತ್ತು ಅಮ್ಮ ನಮಗೆ ಈ ಒಂದು ಸ್ಥಿತಿಯನ್ನು ಪಡೆಯಲು ಅವಕಾಶ ಕೊಟ್ಟಿದ್ದಾರೆ. ಈ ಅಪ್ಪ ಅಮ್ಮನ ಋಣವನ್ನು ನಾವು ಏಳೇಳು ಜನ್ಮಕ್ಕೂ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ ಎನ್ನುವ ಹಾಗೆ ನಾನೆಲ್ಲಿ, ನನ್ನ ಪತಿ ಮುರಳೀಧರ ಉಪಾಧ್ಯರು ಎಲ್ಲಿ? ತದ್ವಿರುದ್ಧ ವ್ಯಕ್ತಿತ್ವದ ನಾವು ನಮ್ಮನ್ನು ವಿಧಿ ಅದು ಹೇಗೋ ಒಂದುಗೂಡಿಸಿತು. ಇದೇ ಮಂಟಪದಲ್ಲಿ 1979 ಅಕ್ಟೋಬರ್ 14ರಂದು ನಾನು ಶ್ರೀಯುತ ಮುರಳೀಧರ ಉಪಾಧ್ಯರೊಂದಿಗೆ ಸಪ್ತಪದಿಯನ್ನು ತುಳಿದೆ. ಅಂದಿನಿಂದ ನನ್ನ ಬದುಕಿನ ಭಿನ್ನ ಅಧ್ಯಾಯ ಆರಂಭ ಆಯಿತು. ಆಮೇಲೆ ನಾನೆಂದು ಕಷ್ಟಪಡಲಿಲ್ಲ, ನನಗೆ ದುಃಖ ದುಮ್ಮಾನಗಳಿಲ್ಲ.
Muraleedhara ಉಪಾಧ್ಯರು ಸರಳ ಸ್ವಭಾವದ, ಆಡಂಬರವಿಲ್ಲದ ಸಜ್ಜನಿಕೆಯ ವ್ಯಕ್ತಿ, ಉದಾತ್ತವಾದ ತತ್ವ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಿರುವವರು. ನನ್ನ ಮಟ್ಟಿಗೆ ಹೇಳಿದರೆ ಅವರು ನನಗೊಬ್ಬ ಒಳ್ಳೆಯ ಮಾರ್ಗದರ್ಶಕ. ನನ್ನ ವೃತ್ತಿಗೆ ಅವರು ಯಾವತ್ತೂ ಕೂಡ ಪ್ರೋತ್ಸಾಹ, ಬೆಂಬಲವನ್ನು ಕೊನೆಯವರೆಗೂ ನೀಡುತ್ತಾ ಬಂದಿದ್ದರು. ಆದ್ದರಿಂದಾಗಿ ನಾನು ನನ್ನ ವೃತ್ತಿಗೆ ಪ್ರಾಮಾಣಿಕವಾದ ಸೇವೆ ಸಲ್ಲಿಸುವುದಕ್ಕೆ ಸಾಧ್ಯವಾಯಿತು ಅಂತ ಹೇಳ್ಬೋದು. ಮಲ್ಲಿಗೆ ಹೂವನ್ನು ಹೆಣೆದಂಥ ಬಾಳೆ ಹಗ್ಗಕ್ಕೆ ಮಲ್ಲಿಗೆ ಹೂವಿನಿಂದಾಗಿ ಹೇಗೆ ಬೆಲೆ ಬರ್ತದೋ ಹಾಗೆಯೇ Muraleedhara Upadhya, ಮಲ್ಲಿಗೆ ಹೂವಿನಂಥ Muraleedhara ಉಪಾಧ್ಯರೊಂದಿಗೆ ನಾನಿದ್ದೇನೆ. ಇನ್ನು ನನ್ನ ತವರಿನ ಬಗ್ಗೆ ನಾನು ಸ್ವಲ್ಪ ಹೇಳಬೇಕು. ನನ್ನ ದೊಡ್ಡಣ್ಣ ಶಿವರಾಮಯ್ಯ, ನನ್ನ ಸಣ್ಣಣ್ಣ ಡಾಕ್ಟರ್ ಸುಬ್ಬಣ್ಣಯ್ಯ ಕೋಟಿಗದ್ದೆ, ನನ್ನ ತಮ್ಮ ಗೋಪಾಲಯ್ಯ, ಇವರ ಮಧ್ಯೆ ನಾನು ಬೆಳೆದಂಥ ನಾನು ಇವರಿಂದ ಸಾಕಷ್ಟು ಪ್ರೀತಿ ವಾತ್ಸಲ್ಯಗಳನ್ನು ಉಂಡಿದ್ದೇನೆ. ಇಂದಿಗೂ ಕೂಡ ಅದೇ ಪ್ರೀತಿ, ಅದೇ ವಿಶ್ವಾಸ, ಅದೇ ವಾತ್ಸಲ್ಯ ಅವರಿಂದ ನನಗೆ ಸಿಕ್ಕಿದೆ, ಸಿಗ್ತಾ ಇದೆ. ಎಲ್ಲೂ ಸಿಗದಂಥ ಒಂದು ಆತ್ಮೀಯವಾದಂಥ ವಾತಾವರಣ, ಹಿತವಾದ ಅನುಭವ ನನಗೆ ತವರಿನಿಂದ ಸಿಕ್ಕಿದೆ. ಇಂಥ ಒಂದು ತವರನ್ನು ಪಡೆದಂಥ ನಾನು ಧನ್ಯ ಅಂತ ಹೇಳ್ಬೋದು. ನಾನು ಮದುವೆಯಾಗಿ ಹೋದ ಮನೆ ಕೂಡ ಹಾಗೆ, ಎಲ್ಲರೂ ಒಳ್ಳೆಯವರು. ನನ್ನ ಭಾವ ಜನಾರ್ದನ ಉಪಾಧ್ಯರು, ನನ್ನ ಮೈದುನ ರಾಮಚಂದ್ರ, ನನ್ನ ಅತ್ತಿಗೆಯರಾದ ಲೀಲತ್ತಿಗೆ, ಗೀತತ್ತಿಗೆ ಎಲ್ಲರೂ ನನ್ನನ್ನು ಬಹಳ ಅಕ್ಕರೆಯಿಂದ ಕಂಡಿದ್ದಾರೆ. ನನಗೆ ಅನೇಕ ರೀತಿಯಲ್ಲಿ ಪ್ರೋತ್ಸಾಹ, ಬೆಂಬಲ ನೀಡಿದ್ದಾರೆ. ಎಲ್ಲರೂ ಬುದ್ಧಿವಂತರು, ವಿಚಾರವಂತರು ಆಗಿದ್ದಾರೆ. ಅವರಿಗೂ ಕೂಡ ನಾನು ತುಂಬ ಋಣಿ. ಇನ್ನು ನನಗೆ ನನ್ನ ವೃತ್ತಿ ಜೀವನದಲ್ಲಿ ಅನೇಕ ಮಹನೀಯರು ಸಹಾಯ ಮಾಡಿದ್ದಾರೆ. ಅವರು ಇವರು ಅಂತ ಹೇಳಿ ನಾನಿಲ್ಲಿ ಹೆಸರು ಹೇಳ್ತಾ ಕೂತ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ. ನಾನು ಒಂದು ಹಳ್ಳಿ ಶಾಲೆಯಿಂದ ಕಡಿಯಾಳಿಗೆ ಒಂದು ವರ್ಗವಾಗಿ ಬಂದಾಗ ಇಲ್ಲಿಯ ಪೇಟೆಯ ಮಕ್ಕಳು ತುಂಬ ಬುದ್ಧಿವಂತರು. ಅವರಿಗೆ ಪಾಠ ಮಾಡಬೇಕಾದ್ರೆ ನಾನು ವಿಶೇಷ ತಯಾರಿ ಮಾಡಬೇಕಾಗ್ತಾ ಇತ್ತು. ಆಗ ನಾನು ಅನೇಕ ಉಪನ್ಯಾಸಕರನ್ನೆಲ್ಲ ಭೇಟಿಯಾಗಿ ಅವರಿಂದ ಅನೇಕ ಮಾರ್ಗದರ್ಶನಗಳನ್ನು ಪಡೆದಿದ್ದೆ. ಮುಖ್ಯವಾಗಿ PPC ಮತ್ತು MGM ಕಾಲೇಜಿನ ಉಪನ್ಯಾಸಕರಿಂದ ಮಾರ್ಗದರ್ಶನವನ್ನು ಪಡೆದಿದ್ದೆ. ಅವರನ್ನು ನಾನೆಂದೂ ಮರೆಯುವುದಕ್ಕೆ ಸಾಧ್ಯವಿಲ್ಲ. ಹೀಗೆ ಅನೇಕರು ನನಗೆ ತುಂಬ ಸಹಾಯ ಮಾಡಿದ್ದಾರೆ, ಉಪಕಾರ ಮಾಡಿದ್ದಾರೆ. ಅವರಿಗೆ ನಾನು ಯಾವತ್ತೂ ಋಣಿಯಾಗಿರ್ತೇನೆ. ಈಗ ನನಗೆ ಇಷ್ಟವಾದ ಕವಿಗಳಲ್ಲಿ ಒಬ್ಬರಾದ BR Lakshman ರಾಯರ ಒಂದು ಕವನ ಓದಬೇಕು ಅಂತ ಇಚ್ಛೆ ಆಗಿದೆ. ಅದನ್ನಿಲ್ಲಿ ಓದಿ ನನ್ನ ಮಾತನ್ನು ಮುಗಿಸ್ತೇನೆ. ನೆಲದ ಅನ್ನವನುಂಡು ತೇಗೀತೆ, ಹಸಿರುಟ್ಟು ಹೂತೊಟ್ಟು ಬೀಗೀತೆ, ಮೈತುಂಬ ಫಲ ಹೊತ್ತು ಬಾಗೀತೆ ನನ್ನ ಗೀತೆ. ಹಕ್ಕಿಗಳ ಕೊರಳಿಂದ ಗುನುಗೀತೆ, ಮೊಲದ ಕಣ್ಣುಗಳಿಂದ ಮಿನುಗೀತೆ, ಜೇನ ಕೆಚ್ಚಲಿನಿಂದ ಜಿನುಗೀತೆ ನನ್ನ ಗೀತೆ. ಅಳುವ ಮಕ್ಕಳ ಹಾಡಿ ಕೂಗೀತೆ, ದಣಿದ ಒಕ್ಕಲ ಬಳಿಗೆ ಕೂಗೀತೆ, ನೋವುಗಳ ಸಂತೈಸಿ ನೀಗೀತೆ ನನ್ನ ಗೀತೆ. ಅಸಹಾಯಕರಿಗಾಗಿ ಮರುಗೀತೆ, ದುರುಳರಿಗೆ ಕೆಚ್ಚಿಂದ ಎರಗೀತೆ, ಮುರಿದರೂ ಕಂಗೆಡದೆ ಮಿರುಗೀತೆ ನನ್ನ ಗೀತೆ. ಸಂಸಾರಿಗಳ ಜೋಡಿ ಏಗೀತೆ, ಬೈರಾಗಿಗಳ ಕೂಡಿ ಮಾಗೀತೆ, ತನ್ನದೇ ಪಥ ಹಿಡಿದು ಸಾಗೀತೆ ನನ್ನ ಗೀತೆ. ಎಲ್ಲರಿಗೂ ಹಿತವಾಗಿ ಒಗ್ಗೀತೆ, ಒಲ್ಲದವರನ್ನೂ ಬಳಿಗೆ ಕರ್ಜಗ್ಗೀತೆ, ಬಲ್ಲವರ ಎದೆಗಳಲ್ಲಿ ಹಿಗ್ಗೀತೆ ನನ್ನ ಗೀತೆ. ನಮಸ್ಕಾರ.